ಉಪ ಲೋಕಾಯುಕ್ತರಾದ ಬಿ ವೀರಪ್ಪ ಅವರಿಂದ ರಾಯಚೂರಿನಲ್ಲಿ ಮಿಂಚಿನ ಕಾರ್ಯಾಚರಣೆ, 2 ಸುಮೋಟೋ ಕೇಸ್ ದಾಖಲಿಸಲು ಸೂಚನೆ. ಟೈಮ್ಯಾಕ್ಸ್ ಮತ್ತು ಹತ್ತಿರದ ಕಾರ್ಖಾನೆಗಳ ಬಳಿಯಲ್ಲಿ ಹರಿಯುತ್ತಿದ್ದ ಕೆಮಿಕಲ್ ಮಿಶ್ರಿತ ಕಲುಷಿತ ನೀರು ವೀಕ್ಷಣೆ ಮಾಡಿದ ಲೋಕಾಯುಕ್ತರು. ಕೆಮಿಕಲ್ ಮಿಶ್ರಿತ ಕಲುಷಿತ ನೀರು ಕೃಷ್ಣಾ ನದಿಗೆ, ಪರಿಸರ ಅಧಿಕಾರಿ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಲು ಕ್ರಮಕ್ಕೆ ಸೂಚನೆ. ಕಲುಷಿತ ನೀರು ನದಿಗೆ, ಯಾದ್ಲಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ರಾಯಚೂರು ತಾಲೂಕು ಪಂಚಾಯಿತಿ ಇಒ ವಿರುದ್ಧವೂ ಕ್ರಮಕ್ಕೆ ಸೂಚನೆ. ಕಾರ್ಖಾನೆಗಳ ಬಳಿಯಲ್ಲಿ ಕೆಮಿಕಲ್ ನೀರು, ಕಾರ್ಖಾನೆಗಳಿಗೆ ನೋಟಿಸ್ ನೀಡಲು ಪರಿಸರ ಅಧಿಕಾರಿಗಳಿಗೆ ಸೂಚನೆ. ಮಂಚಿಕೊಂಡ ಆಗ್ರೋ ಫುಡ್ ಕಾರ್ಖಾನೆಯಿಂದ ಹೊರಬರುತ್ತಿರುವ ಕಲುಷಿತ ನೀರು ವೀಕ್ಷಣೆ ಮಾಡಿದ ಲೋಕಾಯುಕ್ತರು. ಮಂಚಿಕೊಂಡ ಆಗ್ರೋ ಫುಡ್ ಕಾರ್ಖಾನೆಯಿಂದ ಹೊರಬರುವ ನೀರು ಪರಿಶೀಲಿಸಿ ಸಂಜೆಯೊಳಗೆ ವರದಿ ಸಲ್ಲಿಸಲು ಪರಿಸರ ಅಧಿಕಾರಿಗಳಿಗೆ ಸೂಚನೆ. ಕಾರ್ಖಾನೆಗಳ ಕಲುಷಿತ ನೀರಿನಿಂದ ಭತ್ತದ ಬೆಳೆಗೆ ಹಾನಿ ದೂರು, ಪರಿಶೀಲಿಸಿ ವರದಿ ನೀಡಲು ಪರಿಸರ ಅಧಿಕಾರಿಗಳಿಗೆ ಲೋಕಾಯುಕ್ತರ ಸೂಚನೆ. ಕಾರ್ಖಾನೆಯ ಕಲುಷಿತ ನೀರಿನಿಂದ ಸುತ್ತಲಿನ ಹಳ್ಳಿಗಳ ಜನರಿಗೆ ಚರ್ಮ ರೋಗ ಬರುತ್ತಿದೆ ಎಂದು ದೂರಿದ ಗ್ರಾಮಸ್ಥರು ಸುತ್ತಲಿನ ಹಳ್ಳಿಗಳಲ್ಲಿ ಸಂಚರಿಸಿ ಚರ್ಮ ರೋಗದ ಬಗ್ಗೆ ಪರಿಶೀಲಿಸಿ ಸಂಜೆಯೊಳಗೆ ವರದಿ ನೀಡಲು ಚಿಕ್ಕಸಗೂರು ಪಿಡಿಒ ಸರೋಜಮ್ಮಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ ಲೋಕಾಯುಕ್ತರು. ಬೆಳಗ್ಗೆ 10 ಗಂಟೆಗೆ ವೇಳೆಗೆ ಕೇಂದ್ರ ಬಸ್ ನಿಲ್ದಾಣ ಪ್ರವೇಶ ಮಾಡಿದ ಲೋಕಾಯುಕ್ತರು. News bureau Garaladinni Veeranagouda.
ಅಲ್ಲ ಮೇಡಮ್, ಇಲ್ಲಿಂದ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ಹೋತಂತಂದ್ರೆ ಈ ದಾರಿಯಲ್ಲಿ ಆದಲ್ಲ ಮೇಡಮ್, ಎಲ್ಲ ಇದು ನಾಲೆಗಳಿಂದ ಹಳ್ಳಕ್ಕೆ ಹೋಗುತ್ತೆ ಮೇಡಮ್.
ಅಲ್ಲ, ಈಗ
ಫಸ್ಟ್ ನಾವ್ 8 ವರ್ಷ ಆಯ್ತು ಇಲ್ಲೇ ಡ್ಯೂಟಿ ಮಾಡಕ್ಕೆ, ನೀವು ದಾರಿ ತಪ್ಪಿಸ್ಬೇಡ್ರಿ. ಯಾಕಂತಂದ್ರೆ ಅದನ್ನ 8 ಕಿಲೋಮೀಟರ್ ಇದು ಹಳ್ಳಕ್ಕಿದೆ ಸರ್.
ಎಷ್ಟು ದೂರ ಆಗುತ್ತ ಅಲ್ಲಿ?
ಇಲ್ಲೇ ಒಂದು ಹಾಫ್ ಕಿಲೋಮೀಟರ್ ಇದೆ ಸರ್. ಇದೆ ನಾಲೆಯಲ್ಲಿಂದ ಅದಲ್ಲ ಸರ್, ಅಲ್ಲಿ ಹೋದ್ರೆ
ನಡೀರ, ನಡಿ, ನೀನ್ ನಡಿ ಮುಂದೆ.
ನೀರ್ ಯಾರು ಒಬ್ರು ನಮ್ ಕಾನ್ವಾಯ್ ವೆಹಿಕಲ್ ಅಲ್ಲಿ ಕೂತ್ಕೊಳ್ಳಿ, ಜಾಗ ತೋರಿಸಿ.
ಅದನ್ನ ಅಲ್ಲಿಂದ ಹಳ್ಳಕ್ಕೆ ಕಂಟಿನ್ಯೂಸ್ ಆಗಿ ಹೋಗುತ್ತೆ. ಇಷ್ಟು ಇಲ್ಲಿವರೆಗೂ ಫಿಶ್ಗಳು ಎಷ್ಟೋ ಸಾವಾಗಿದೆ ಮೇಡಮ್, ಸಾವಾಗಿದೆ.
ಆಯ್ತು ನಡಿ.
ಒಬ್ರು ಕಾನ್ವಾಯ್ ವೆಹಿಕಲ್ ಅಲ್ಲಿ ಕೂತ್ಕಪ್ಪ.
ಎಲ್ಲ ಕಂಪ್ನಿಗಳು ಸರ್ ಇಲ್ಲೇ ಕನೆಕ್ಟ್.
ಎಲ್ಲ ಕಂಪ್ನಿ ಇಲ್ಲ.
ಹಾಂ ಸರ್.
ಇದು ಯಾರು ಇನ್ಚಾರ್ಜ್? ಯಾರು ಇದು? ನೀರೆಲ್ಲ ಇದು
ಅನಿಲ್.
ಗ್ರಾಮ ಪಂಚಾಯತ್ ಅವರ PDO ಇದೆಲ್ಲ ಹೋಗಿ ಕೆರೆಗೆ ಹೋದ್ರೆ ಹೆಂಗ್ರಿ?
ಅಲ್ಲಿ ಯಾರು ಬಂದು ಅವರು.
ಇದೆಲ್ಲ ಇಂಡಸ್ಟ್ರಿ ಎಲ್ಲ
ಕುಡಿತಾರ, ಅಲ್ಲಿ ಹೋದ್ಮೇಲೆ ಕುಡಿತಾರ ಹಳ್ಳದ ಮೇಲೆ.
ಗಂಜಳಿ ಗಿಂಜಳಿ ಒಂದ್ 8-10 ಹಳ್ಳಿಗಳು ಕುಡಿತಾವ ನೀರು.
ಸರ್, ಹಳ್ಳಿಗಳು ನೀರು ಕುಡಿತಾರೆ ಸರ್. ಇದು ಹೋಗಿದ್ದು ಸೇರಿದ್ದು ಹಳ್ಳದ ನೀರು ಕುಡಿತಾರೆ ಸರ್ ಜನ.
ನದಿಗೆ ಹೋಗಿ.
ಹೌದು, ಹಳ್ಳದಲ್ಲೇ ಕುಡಿತಾರೆ ಸರ್, ನದಿಗೆ ಬೇರೆ ಮತ್ತೆ.
ಇದೆಲ್ಲ ನದಿಗೆ ಹೋಗುತ್ತಂತಲ್ಲಮ್ಮ, ಬಾ ಬಾ, ನದಿಗೆ ಹೋಗುತ್ತಂತಲ್ಲಮ್ಮ ಇಲ್ಲಿ.
ಅಲ್ಲಮ್ಮ, ನೀವು ವೇಸ್ಟ್ ಪ್ಲಾಂಟ್ ರೀ ಏನ ಹೇಳಿದಲ್ಲ, ಟ್ರೀಟ್ಮೆಂಟ್ ಪ್ಲಾಂಟ್ ಅದ ಮತ್ತಿದ್ರೆ ಏನು?
ಇದೆಲ್ಲ ಹೋಗಿ ಕೆರೆಗೆ ಹೋದ್ರೆ ಹೆಂಗ್ರಿ?
ಅವರು
ಇದೆಲ್ಲ ಇಂಡಸ್ಟ್ರಿ ಎಲ್ಲ
ಯಾರು ಬಂದು
Go inside, you have a right.
Yes sir, I have been.
Same picture ತರ camera.
ಒಂದು ಏನು ಪಕ್ಕ ಇದೆ ಸೊ ಅದರಿಂದ ಯಾವುದೇ ಇಲ್ಲಿ ಡಿಸ್ಟರ್ಬ್ ಇಲ್ಲ ಸರ್. ಇದು ತುಂಬಾ ಮೇಲ್ಗಡೆಯಿಂದನೂ ಬರ್ತಾ ಇದೆ. ಬಟ್
ನೀವು ತಿಳ್ಕೊಬೇಕು ಎಲ್ಲಿ ಬಂದಿದೆ ಅಂತ. ನೀವು ಹೋಗ್ಬೇಕು. You have a right. Take police along with you. Check ಮಾಡಿ ಸ್ಟಾಪ್ ಮಾಡಕ್ಕೆ ಹೇಳಿ ಅವ್ರಿಗೆ. ಇದೆಲ್ಲ ಗಲೀಜ್ ನೀರೆಲ್ಲ ಹೋಗಿ ರೈತರು
ಹಳ್ಳಕ್ಕೆ ಸರ್, ಇಲ್ಲಿ ಹಳ್ಳ ಸೇರ್ತದೆ ಸರ್. ಹಳ್ಳ ಎಲ್ಲ ಕುಡಿತಾರೆ ಸರ್ ನೀರು, ದನಗಳೆಲ್ಲ.
ದನ ಅಲ್ಲಿ ಫಿಶ್ ಗಿಶ್ ಬದುಕಲ್ಲ.
ಹೌದು ಸರ್. ಎಲ್ಲ ಎಲ್ಲ ಸತ್ತೋಗ್ತದೆ ಸರ್. ಎಷ್ಟು ಸಲ ಕಂಪ್ಲೀಟ್ ಸರ್ ಫಿಶ್.
ಹಳ್ಳದಿಂದ ಮುಂದೆ.
ಹಳ್ಳದಿಂದ ಎಲ್ಲೋಗುತ್ತೆ ಮತ್ತೆ?
ಮೂರಲ್ಲಿ ಕೆಲಸ.
ಅದೆಲ್ಲಿ ಮತ್ತೆ ಎಲ್ಲೋಗುತ್ತೆ ತಾಯಿ?
ಮಾತಾಡಬೇಕು.
ನೀವು ನೋಡೇ ಇಲ್ಲ ಇದೆಲ್ಲ. ಇಷ್ಟು ಗಲೀಜ್ ನೀರು ಅಲ್ಲಿ ಕಡೆ ಹೋಗಿ ಮತ್ತೆ ಕೆರೆಗೆ ಹೋದ್ರೆ ಏನಾಗುತ್ತಮ್ಮ? ನೀವೇನು ಆಕ್ಷನ್ ತಗೊಂಡಿದ್ರಿ? ನೋಟಿಸ್ ಕೊಡ್ತೀವಿ ಅವ್ರಿಗೆ. ನೋಡಿದ್ರಾ?
ಸರ್, ಆ್ಯಕ್ಚುಲಿ 2017ರ.
ಅದು ಬಿಟ್ಬಿಡಿ, ಇವಾಗ 25.
ಇಲ್ಲ ಸರ್, ಆದೇಶ ಐತೆ ಸರ್. ನಮಗೆ ಒಳಗೆ ಹೋಗೋಕ್ಕೆ ಕೊಡಲ್ಲ ಸರ್. ಪೊಲ್ಯೂಷನ್ ಕಂಟ್ರೋಲ್ ಅವ್ರ ಜೊತೆಗೆ ಬರೋಕ್ಕೆ ಹೇಳ್ತಾರೆ ಸರ್.
ಹೌದು, ಪೊಲೀಸ್ ಕಂಟ್ರೋಲ್ ಜೊತೆ ಹೋಗ್ಬೇಕಲ್ಲ ನೀವು.
ಒಂದ್ಸಲ ನಾನು ಅವ್ರಿಗೆ ಎಲ್ಲ ಪೊಲ್ಯೂಷನ್ ಬಗ್ಗೆ ಲೆಟ್ರ್ ಬರ್ತಿದ್ದೆ ಸರ್.
ಎಲ್ಲಿ ತೋರಿಸ್ಬೇಕು?
ಏನ್ ಆಕ್ಷನ್ ತಗೊಳಕ್ ಏನ್ ರೆಕಮೆಂಡೇಶನ್ ಮಾಡಿದೀರಾ ಮೇಡಮ್? ಅದನ್ನ ಹೇಳಿ.
ಇಲ್ಲ ಸರ್. ಇಲ್ಲ ಸರ್, ಆ್ಯಕ್ಚುಲಿ ಅದು ಒಂದು ಮೀಟಿಂಗ್ ಎಲ್ಲ ಆಗಿದೆ ಸರ್.
ಯುವ ಸಾಹೇಬ್ರೆ. ಈ ಕೆಮಿಕಲ್ ನೀರೆಲ್ಲ ಹಿಂಗೆ ಹಳ್ಳಿ ಕಡೆ ಹೋಗ್ಬೋದು, ಮತ್ತೆ ಹಳ್ಳ ಗಿಳ್ಳ ಎಲ್ಲ ಹೋಗಿ ಜನ ಸಾಯ್ಬೋದ? ಏನು ಆಕ್ಷನ್ ತಗೊಂಡಿದ್ದೀರಾ?
ಸರ್, ಇದು ಕೆಮಿಕಲ್ ನೀರು ಅಲ್ಲ.
ನೀವು ಚೆಕ್ ಮಾಡಿದ್ದೀರಾ?
ಪೊಲ್ಯೂಷನ್ ಮಾಡಿದ್ದಾರೆ.
ಎಲ್ಲ ಆರಾಮ ಇದು ಪೊಲ್ಯೂಷನ್ ನೀವು ನೋಡಿದ್ರಮ್ಮ? ಅವ್ರೇನು ಹೇಳ್ತಾರೆ, ಪೊಲ್ಯೂಷನ್ ಮಾಡಿದಾರೆ, ಏನಿಲ್ಲ.
ಮೇಡಮ್, 5 ವರ್ಷ ಆಯ್ತು ಮೇಡಮ್, ETP ಹಂಗೆ ಐತೆ ಮೇಡಮ್. ಇವಾಗ ನೋಡಿ ಹಂಗೆ ಐತೆ ಮೇಡಮ್.
ಸರ್, ಜೂನ್ ಮಂತಲ್ಲಿ ನಾನು ಆಗ್ತಾ ಇದೆ ಸರ್.
ಎಲ್ಲ STP operation ಆಗ್ತಾ ಇದೆಯಾ? ಈ ನೀರು ಚೆಕ್ ಈ ನೀರು ಚೆಕ್ ಮಾಡಿದ್ದೀರಾ?
ಒಂದು ನಿಮಿಷ ಸರ್. ಹಾಂ, ಇದನ್ನ ಚೆಕ್ ಮಾಡಿದ್ದೀನಿ ಸರ್. ಇದು ಯಾವುದು POD ಆಗಲಿ BOD ಎಲ್ಲ ವಿತಿನ್ ನಾರ್ಮ್ಸಲ್ಲೇ ಇದೆ ಸರ್. ಇದನ್ನ ನಾನು ಅವರಿಗೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು SDM orders issue ಮಾಡ್ತೀನಿ ಸರ್.
ಹೇಗೆ?
ಸರ್, ಕಾಪೀಸ್ ಕೊಡ್ತೇನೆ.
ಕೊಡಿ ಕೊಡಿ.
ಅಂಡ್ then ಇದೇನು ಸ್ಯಾಂಪಲ್ ಟೆಸ್ಟ್ ಮಾಡಿದ್ದೀವಲ್ಲ ಸರ್, ಇವ್ರು ಹೇಳಿದ್ರು ಇಲ್ಲಿ ಡೌನಲ್ಲಿ ಅಗ್ರಿಕಲ್ಚರ್ ಫಾರ್ಮರ್ಸ್ ಇದ್ದಾರೆ, ಸೊ ಅವರೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ನಮಗೆ ನೀರು.
ಆ ನೀರು ಹೋಗುತ್ತೆ ಅಂತ.
ಹಾಂ, ಇದನ್ನ ಟೆಸ್ಟ್ ಮಾಡಿದ್ವಿ.
ಹೋಗಿ ಒಂದು ನಿಮಿಷ, ಈ ನೀರು ಟೆಸ್ಟ್ ಮಾಡಿದ್ದೀರಾ? ಆ ಭತ್ತ ಬೆಳಿತಾರಲ್ಲ, ಆ ಭತ್ತ ಚೆಕ್ ಮಾಡಿದ್ದೀರಾ?
ಹಾಂ ಸರ್, ಅದು ನಮ್ಮ ಪರ್ವ್ಯೂಗೆ ಬರೋದಿಲ್ಲ
What is the pH value?
madam. ಆ ಕೆಮಿಕಲ್ ವಾಟರ್ ಬೆಳಗ್ಗೆ 7 ಗಂಟೆಗೆ ಬಿಡ್ತಾನ್ರಿ,
pH value ಎಲ್ಲಿದೆಮ್ಮ?
sir. pH sir
ಚರ್ಮ ರೋಗ ಬರಕತ್ತದ್ರಿ ಊರಾಗ, ನಿಮ್ಗೆ ಗೊತ್ತಿಲ್ಲ.
ಅಸಿಡಿಕ, ಅಲ್ಕಲೈನ್?
ರೈತರು ಕರೆಸ್ಲ ಏನ್ ಮೇಡಮ್ ನೀವು ನಿಮ್ಮ ಮುಂದೆ?
sir neutral ಇದೆ ಸರ್, ನ್ಯೂಟ್ರಲ್ ಇದೆ.
ಈಗ ಹೆಂಗೆ ಬೇಕಲ್ಲ?
ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಗೊತ್ತಿಲ್ಲ, ಬಟ್ ನಾನು ಸ್ಯಾಂಪಲ್ ಕಲೆಕ್ಟ್ ಮಾಡಿರೋದ್ರಲ್ಲಿ ನ್ಯೂಟ್ರಲ್ ಇದೆ
ರೈತರನ್ನ ಕರೆಸ್ಲ ಏನ್ ಮೇಡಮ್ ನಿಮ್ಮ ಮುಂದೆ?
ಈಗ ಮಾಡ್ಬೇಕಮ್ಮ.
ಇವಾಗ ಚೆಕ್ ಮಾಡಿ.
ಸರ್.
ನಾನು 2 ಡೇಸ್ ಸುಮ್ಮನೆ ಇರ್ತೀನಿ, ಇವತ್ತು ಚೆಕ್ ಮಾಡಿ. I want the report.
5 ವರ್ಷ ಆಯ್ತು ಮೇಡಮ್ ETP start ಇಲ್ಲ ಅವ್ರದ್ದು, ಅದು ನೋಡೇ ಇಲ್ಲ ನೀವು.
ಪಿರಿಯಾಡಿಕ್ ಇನಿಷಿಯೇಷನ್ ಆಗ್ಬೇಕಲ್ಲ, ಪೀರಿಯಾಡಿಕ್ ಆಗ್ಬೇಕಲ್ಲ.
ಸುಮ್ಮನೆ ಹೇಳ್ತೀರಲ್ಲ ಮೇಡಮ್ ಇಲ್ಲಿ ಸಾಬ್ರ ಮುಂದೆ. 5 ವರ್ಷ ಆಯ್ತು ETP ಚಾಲು. ಇವಾಗ ನೋಡ್ರಿ, ಇವಾಗ ಕೂಡ ನೋಡ್ರಿ ETPದಾಗ ಎಷ್ಟು ನೀರು ಅವ ನೋಡ್ರಿ ಬೇಕಾದ್ರೆ.
ಸರ್ ನೋಡೋಣ ಸರ್, ನಾನು ಲ್ಯಾಬ್ ಹೇಳ್ತೀನಿ.
ನೀವು ಹೋಗಿ ಅಮ್ಮ, ಇವತ್ತು ಚೆಕ್ ಮಾಡ್ಕೊಂಡ್ ಬನ್ನಿ ಹೇಗಂದ್ರೆ.
ಸುಳ್ಳು ಹೇಳ್ತೀರಿ ಮೇಡಮ್.
ಓಕೆ ಸರ್, ಆಯ್ತು.
ಮಂಚ್ಕೊಂಡ್ರೆ
ಏನ್ರಿ ಮಾಡ್ತೀರಿ?
ಅಲ್ಲಮ್ಮ, ನೀವು ವೇಸ್ಟ್ ಪ್ಲಾಂಟ್ ರೀ ಏನ ಹೇಳಿದಲ್ಲ, ಟ್ರೀಟ್ಮೆಂಟ್ ಪ್ಲಾಂಟ್ ಅದ ಎಲ್ಲದ, ಮತ್ತಿದ್ರೆ ಎಲ್ಲಿ ಕಟ್ಟಿ?
ಕುಡಿಬೇಕಲ್ಲ ನೀರು. ಹತ್ತಳ್ಳಿ ಎಷ್ಟಲ್ಲಿ ಕುಡಿಬೇಕ್ರಿ?
ಏನಿಲ್ಲ ಸರ್, 12, 15, 15 ಹಳ್ಳಿ ಬರ್ತದೆ ಸರ್. ಗಂಜಹಳ್ಳಿ, ಹನಮದೊಡ್ಡಿ, ವಡ್ಲೂರು ಎಲ್ಲ ಬರುತ್ತೆ ಸರ್, ಚಿಕ್ಕಸಗೂರು
ಹೆಸರುಗಳೆಲ್ಲ ಕೊಡಿ ಮೇಡಮ್. You to stop here.
Sir all
ನೀವು ಕಂಪ್ಲೇಂಟ್ ಕೊಟ್ಟರೆ ಆಗಲ್ಲ. ಅವ್ರು ನೋಟಿಸ್ ಕೊಟ್ಟು ಸ್ಟಾಪ್ ಮಾಡ್ತಾ ಇದ್ರೆ stop the industries. They've no business, ನಿಮ್ಗೆ ಯಾವ ನೋ ಪವರ್
sir. ರಾಯ್ಕಮ್ಮ Shilpa ಖಾಜಾ.
sir powers ಇದೆ ಸರ್, ನಾವು ಹೆಡ್ ಆಫೀಸಿಗೆ ಬರ್ಲಿಕ್ಕೆ ಇದೆ ಸರ್.
ಮಾಡಿ.
ಇವು ಯಾರಪ್ಪ?
ಇಡೀ ಡಿಸ್ಟಿಕ್ಗೆ ಮತ್ತೆ
ಈ ದುಡ್ಡೆಲ್ಲ ಯಾರು ಬರುತ್ತೆ? ಪಂಚಾಯತಿಗೆ. ಏನ್ ಮಾಡ್ತಾನ PDO ಅವನು? EO ಏನ್ ಮಾಡ್ತಾರ್ರಿ? ಅವರು ಇಂಡಸ್ಟ್ರಿಯಿಂದ ದುಡ್ಡು ತಗೊಂತಾರೆ, ಈ ಪೋಲ ಜನಗಳಿಗೆ ವಿಷ ಬಿಡ್ತಾ ಇದ್ದಾರೆ.
ಇದು sir Raichur
Get that PDO. PDO EO ಎಲ್ಲಿದ್ದಾರೆ ಕರ್ಸಿ.
ಇಒ ಕರ್ಸಿ. ರಾಯಚೂರು ತಾನೆ ಇಒ?
ಇರ್ಬೇಕು, ಅವ್ರ ಜೊತೆಲಿ ಇರ್ಬೇಕು.
ಚಿಕ್ಕ ಸೂಗೂರು.
ಅದು ಎಷ್ಟು ಹಳ್ಳಿ ಬರ್ತಾವ ಟೋಟಲ್ 15 ಹಳ್ಳಿ ಎಷ್ಟು ಗಲೀಜು ನೀರಲ್ಲಿ ಹೋಗ್ತಾ ಇದೆ. ಪಾಯ್ಸನ್ ಅದು ಹಳ್ಳಿಗೆ ಕೆರೆ ಸೇರ್ತಾ ಇದೆ.
ಏನು ರಿಕಾರ್ಡ್ಸ್ ಮೇಂಟೈನ್ ಮಾಡ್ರಿ ನೀವು ಗ್ರಾಮ ಪಂಚಾಯತ್ ಯಾರು?
ಅವ್ರು ಬಂದೇ ಇಲ್ಲ ಅನ್ಸುತ್ತೆ ಇಲ್ಲಿ.
ನೀವು ನೋಡಕ್ಕೆ ಹೋಗಿಲ್ಲ ಕಾಣ್ರಿ.
ಅವ್ರು ಬಂದಂಗಿಲ್ಲ ಬಿಡಿ. ಗ್ರಾಮ ಪಂಚಾಯತ್ ಅಮ್ಮ ಬಂದು ಯಾವಾಗ ಬಂದು ನೋಡ್ಕೊ, ಅಮ್ಮ ಒಳಗಡೆ ಹೋಗಂಗಿಲ್ಲ ಹೆಣ್ಮಗಳು, ಸುಮ್ಮನೆ ಹಂಗೆ ರೌಂಡ್ ಹಾಕೊಂಡು ಹೋಗಿರ್ತಾರೆ ಅಷ್ಟೇ.
ಹೌದು ಸರ್.
ಸರ್ ಇಲ್ಲ, ಇಲ್ಲಿ ನಾನು ಫೈನಾನ್ಸಿಗೆ ಮಾಡಿ ಒಳಗಡೆ.
ಎಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀರಿ? Why you not register case madam? ಇಷ್ಟು ಗಲೀಜು ಹೋಗ್ತಾ ಇದೆಯಲ್ಲ, why you not register case against this factory owner?
Sir register case sir, case register ಮಾಡೋದಕ್ಕೆ ನನಗೆ ಡೈರೆಕ್ಟ್ ಡಿಸ್ಚಾರ್ಜ್ ಪ್ರೂಫ್ ಬೇಕು ಸರ್.
ಇದು ಹೋಗ್ತಾ ಇದೆಯಲ್ಲಮ್ಮ.
ಮೇಡಮ್, ಇದಕ್ಕಿಂತ ಪ್ರೂಫ್ ಏನ್ ಬೇಕು
ಸರ್ ಅಲ್ಲ, ಯಾವುದೇ ಒಂದು ಪ್ರಿಮಿಸಸ್ ಇಂದ ಅದು ಎಂಟ್ರಿ ಆಗ
ಹೌದು ತಾಯಿ, ತಮ್ಮ ಹೆಸರೇನು?
How you collect the sample?
ತಮ್ಮ ಹೆಸರೇನು?
sir.
How you collect the sample then?
Sir I have collected samples from here
ಸ್ವಲ್ಪ ಹಿಂದಕ್ಕೆ ಹೋಗ್ರಿ ಎಲ್ಲಾರು.
ಮತ್ತೆ
ಮೇಡಮ್?
sir.
ತಗೋಬೇಕಲ್ಲಮ್ಮ ಎಲ್ಲ ಜವಾಬ್ದಾರಿ ಯಾರ್ದು?
ಅಲ್ಲ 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 ಅಲ್ಲ, ಅವ್ರು ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ ರೀ ಅದು.
ಅಮ್ಮ, ಇವಾಗ ನೀವು ಉದ್ದಕ್ಕೂ ಇದೆಯಲ್ಲ,
ಹಾ
ಹಾಂ ಸರ್.
ಎಲ್ಲಿ ಬರ್ತಾ ಗೊತ್ತಾಗ್ತಾ ಇಲ್ಲ ಅಂದ್ರೆ ಈ ಅಂತ ಎನ್ವೈರ್ಮೆಂಟ್ ಆಫೀಸರ್ ನೀವು, you should go.
ಹಾ ಹಾ
ಒಳಗಡೆ ಹೋಗಿ ಚೆಕ್ ಮಾಡ್ಕೊಂಡ್ ಬರ್ಬೇಕು. ಈ ಕಾಲುವೆ ಎಲ್ಲಿರುತ್ತೆ ಅಂತ ಗೊತ್ತಾಗಲ್ವ ಅಷ್ಟು ಮಾತ್ರ?
ಸರ್, ಆಮೇಲಿಂದ ಇಲ್ಲಿ ಫುಲ್ ಕಂಪ್ಲೀಟ್ ಇದರಲ್ಲಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್
ಯಾರ್ ಟ್ರೀಟ್ಮೆಂಟ್ ಇದೆ, ಯಾರ್ ಟ್ರೀಟ್ಮೆಂಟ್ ಇಲ್ಲ ಅಂತ ನೋಡಿ ಚೆಕ್ ಮಾಡಿ.
ಅಲ್ಲಮ್ಮ, ಪ್ರತಿಯೊಂದು ಫ್ಯಾಕ್ಟ್ರಿ you can visit.
ಇಲ್ಲ sir. Yes sir.
ಎಲ್ಲಿ ನೀರು ಹೋಗ್ತಾ ಇದೆ.
ಕಂಪ್ಲೇಂಟ್ ಕೊಟ್ಟಿದಾರಂತೆ ಮೇಲಡಿ, ಎಲ್ಲೆಲ್ಲಿ ಇದ್ದೀವಿ ಫೋಟೋಸು ಕೊಟ್ಟಿದಾರಂತೆ ಇವರು ಮೀಡಿಯಾದವರು.
ಇವಾಗ ಈ ಫ್ಯಾಕ್ಟ್ರಿ ಒಳಗಡೆ ಹೋದ್ರೆ ನೀವು ಗಲೀಜ್ ನೀರು ಎಲ್ಲಿ ಬಿಡ್ತೀರಪ್ಪ ಅಂತ ಕೇಳ್ಬೇಕು, ಅವ್ರು ತೋರಿಸ್ತಾರೆ. They have to show.
Yes sir.
ಎಲ್ಲ ಫ್ಯಾಕ್ಟ್ರಿ ರೌಂಡ್ ಆಡುತ್ತದೆ, ಎಲ್ಲೆಲ್ಲಿ ಗಲೀಜ್ ನೀರು ಹೋಗ್ತಾ ಗೊತ್ತಾಗುತ್ತೆ. ನೀವು ಹೋಗಿಲ್ಲ, ಸುಮ್ಮನೆ ಹಿಂಗೆ ನೋಡ್ಕೊಂಡು ಹೋಗಿದ್ದಾರೆ, ಎಲ್ಲಿ ಬರ್ತ ಗೊತ್ತಾಗಿಲ್ಲ ಅದು ಏನು ಮಾಡ್ತಾರೆ?
Sir, steel companies, especially pharma operating ಅಲ್ಲಿ ಇದೆ ಸರ್.
ಹೌದಮ್ಮ, ಕೆಮಿಕಲ್
ಕೆಮಿಕಲ್ ಕಂಪ್ನಿ.
ಅದ ಅಲಾಂಗ್.
ಕಂಪನಿ ಎಷ್ಟು ನೀವು ಫ್ಯಾಕ್ಟ್ರಿ ವಿಸಿಟ್ ಮಾಡಿದಿರಿ, ಎಷ್ಟು ಕೇಸ್ ರಿಜಿಸ್ಟರ್ ಮಾಡಿದಿರಿ ಬೇಕು ನನಗೆ.
ಸರ್, ಕೇಸ್ ಯಾವುದು ರಿಜಿಸ್ಟರ್ ಆಗಿಲ್ಲ sir.
Then you are not gone at all. ಹೋಗೇ ಇಲ್ಲ ಒಳಗಡೆ ನೀವು. ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಇವಾಗ ನಿಮ್ಮ ಮೇಲೆ.
ಸರ್.
ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀನಿ ನಾನು.
ಇಂಡಸ್ಟ್ರಿ.
PD one ಕರಿ. They should do their own STP.
Sir, STP ಇದೆ ಸೆಪ್ಟಿಕ್ ಟ್ಯಾಂಕ್ ಇದೆ ಅದು.
ಆ ಗಲೀಜ್ ನೀರೆಲ್ಲ ಗಿಡಗಳಿಗೆ ಹಾಕಕ್ ಹೋಗ್ಬೇಕು. ನಾವು ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡಿಸಿ ಒಳಗಡೆ ಗಿಡ ಗಿಡ ಹಾಕೋಬೇಕು, ಆಚೆ ಬಿಡ.